ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋ ವಿಶೇಷವಾಗಿದೆ. ಏನು ಅಂತ ಅನ್ಕೋತಾ ಇರ್ಬೋದು ನೀವು, ಯಾವುದೋ ಫಂಕ್ಷನ್ ವಿಡಿಯೋ ನಾನು ಹಾಕಿದ್ದೀನಿ ಅಂತ ಅನ್ಕೋತಾ ಇರ್ಬೋದು ಜನರನ್ನೆಲ್ಲ ನೋಡಿ. ಖಂಡಿತ ಅಲ್ಲ, ಇದು ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಹೋರಾಟದ ದನಿ ಅಂತಾನೆ ಹೇಳ್ಬೋದು. ಅದು ಕೂಡ ಶಾಂತಿಯುತವಾಗಿ ಮಾಡಿದಂಥ ಹೋರಾಟ. ಉತ್ತರ ಕನ್ನಡ ಜಿಲ್ಲೆಯ ಜನರು ಬೇಡ್ತಿ, ವರದಾ, ಅಘನಾಶಿನಿ, ವೇದಾವತಿ ಈ ನದಿಗಳ ಜೋಡಣೆಯನ್ನು ಖಂಡಿಸಿ ಈ ಹೋರಾಟವನ್ನು ಮಾಡಿದ್ದಾರೆ. ಯಾಕಂತಂದರೆ ಬೇಡ್ತಿ ಹಾಗೂ ಅಘನಾಶಿನಿ ಈ ನದಿಗಳು ಉತ್ತರ ಕನ್ನಡ ಜಿಲ್ಲೆಯ ಜನರ ಜೀವಾಳವಾಗಿದೆ. ಈ ಜೀವಾಳವಾದಂಥ ಈ ನದಿಗಳನ್ನು ಬೇರೆ ನದಿಗಳ ಜೊತೆಗೆ ಜೋಡಣೆಯನ್ನು ಮಾಡಿದರೆ ಇಲ್ಲಿರುವಂಥ ಅರಣ್ಯನೂ ನಾಶವಾಗುತ್ತೆ, ಹಾಗೆಯೇ ಇಲ್ಲಿರುವಂಥ ಜನರ ಬದುಕು ಕೂಡ ದುಸ್ತರವಾಗುತ್ತೆ. ಅದಕ್ಕೋಸ್ಕರನೇ ಜನರೆಲ್ಲ ಸೇರಿಕೊಂಡು ಈ ಹೋರಾಟವನ್ನು ಕೈಗೊಂಡಿದ್ದಾರೆ. ಹಾಗೆ ಈ ಹೋರಾಟದಲ್ಲಿ ಇವರಿಗೆ ಬೆಂಬಲವನ್ನು ನೀಡೋದಕ್ಕೆ ಅಂತ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಸ್ವರ್ಣವಲ್ಲಿ ಮಠ ಹಾಗೂ ಶ್ರೀ ಶ್ರೀಮದ್ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳು ಶ್ರೀಮದ್ ನೆಲೆಮಾವು ಮಠ ಎರಡೂ ಗುರುಗಳು ಕೂಡ ಇವರಿಗೆ ಸಹಕಾರವನ್ನು ಕೊಟ್ಟು ಇವರ ಜೊತೆಗೆ ನಿಂತಿದ್ದಾರೆ. ಹಾಗೆಯೇ ಉತ್ತರ ಕನ್ನಡ ಜಿಲ್ಲೆಯ ಜನರ ಕೂಗು ಸರ್ಕಾರಕ್ಕೆ ಕೇಳುವ ತನಕನೂ ಕೂಡ ಈ ಹೋರಾಟವನ್ನು ಮುಂದುವರಿಸಬೇಕು ಅಂತ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಅಂದ್ಕೊಂಡಿದ್ದಾರೆ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಹೋರಾಟದ ವಿಡಿಯೋವನ್ನು ಎಲ್ಲ ಕಡೆಗೂ ನೀವು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ನೀವು ಗುರುಗಳು ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದನ್ನು ಕೂಡ ನೀವು ಕೇಳ್ಬೋದು. ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆಲ್ಲರಿಗೂ ಕೂಡ ಈ ನದಿಗಳ ನೀರಿನಿಂದಲೇ ಬೇರೆ ಬೇರೆ ಕೆಲಸಗಳು, ಯಾವುದೇ ಜೀವನ ಆಧಾರಿತ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅನುಕೂಲವಾಗಿದೆ. ಈ ನದಿಗಳ ನೀರು ಇಲ್ಲ ಅಂತಂದರೆ ಇವರ ಬದುಕು ತುಂಬಾ ಕಷ್ಟಕರವಾಗಿಬಿಡುತ್ತೆ. ಅವರೆಲ್ಲ ಮನೆ ಮಠಗಳನ್ನು ಬಿಟ್ಟು ಎಲ್ಲಿ ಹೋಗಬೇಕು ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಅದಕ್ಕೋಸ್ಕರನೇ ಅವರೆಲ್ಲ ಇಷ್ಟೊಂದು ವರ್ಷಗಳಿಂದಲೂ ಬದುಕನ್ನು ಕಟ್ಟಿಕೊಂಡು ಬಂದಂತಹ ಆ ನೆಲವನ್ನು ರಕ್ಷಣೆ ಮಾಡೋದಕ್ಕೆ ಅಂತ ಈ ಹೋರಾಟವನ್ನು ಕೈಗೊಂಡಿರುವಂಥ ವಿಡಿಯೋವನ್ನು ನೋಡೋಣ ಬನ್ನಿ.
ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ಳಲಿದೆ. ಯಾರು ದಯಮಾಡಿ ಎದ್ದು ನಿಲ್ಲಬೇಡಿ.
ಹಲೋ ಸರ್, ಸರ್ ಸ್ವಲ್ಪ ಸರಿ ರೀ.
ಕುಳಿತ ನಿಂತಲ್ಲಿ ಎಲ್ಲರೂ ವೀಕ್ಷಿಸುವ ಅವಕಾಶ ಮಾಡಿಕೊಡಿ.
ಸರ್ ಸರಿ ರೀ. ಸರ್ ಸರಿ ರೀ. ಅಲ್ಲಿ ಬರಬೇಡಿ, ಅಲ್ಲಿ ಬರಬೇಡಿ, ಪ್ಲೀಸ್ ಪ್ಲೀಸ್ ಅಲ್ಲಿ ಬರಬೇಡಿ. ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ನೀವು ಅಲ್ಲೇ ಕೂತ್ಕೊಳ್ಳಿ. ಜೈ. Very good. ಜೈ ಜೈ. ಉಸಿರು ಉಸಿರು. ಜೈ. ಉಸಿರು ಉಸಿರು.
ಜೋರಾಗಿ ಬರಲಿ ಘೋಷಣೆ. ಹಸಿರೇ ಹಸಿರೇ.
ಉಸಿರು ಉಸಿರು. ಸರ್ ಸರ್ ನೀವು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಉಳಿಸಿ.
यासां देवादिति कृण्वन्ति भक्षय्या अन्तरिक्षे बहुधा भवन्ति। याः पृथिवीं पयसोन्दन्ति शुक्रास्तान आपश्यग्स्यो न भवन्तु। शिवेन मा चक्षुषा पश्यता पश्यिवया तनुवोपस्पृशतत्वजन्मे। सर्वान् अग्नेगुं रक्षुषदो हुवे वो मयि वर्चोबलमोजो निधत्ता।
यदधः सम्प्रयते गृहामकरताहते तस्मादादत्यो नामस्थभावो नामानि सिन्धवः। यत्प्रेषिता वरुणेन काश्ये भगुं समवल्गता तदाप्नोदिन्द्रो गोयते तस्मादापो अनुस्थना अपगामग्स्यन्दमाना अदेवरताहितम्। इन्द्रो वः शक्तिभिर्देवीस्तस्माद्वार्णापवोहितम्। हरिः ओम्।
ಧನ್ಯವಾದ. ಇದೀಗ.
ಇನ್ನೊಂದೆಡೆಗೆ ನಮ್ಮನ್ನ, ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರುವಂತಹ ಜನಪ್ರತಿನಿಧಿಗಳ ಪ್ರಾತಿನಿಧ್ಯ, ಇವರ ಜೊತೆಗೆ ಇನ್ನು ಜನಪ್ರಭಾ ಇಡೀ ಸಮಾವೇಶದಲ್ಲಿ ಹರಿತಾನೇ ಇದೆ. ಅವರೆಲ್ಲರನ್ನ ನಾನು ಸ್ವಾಗತಿಸುವಂತಹ ಬಹಳ ದೊಡ್ಡದಾದಂತಹ ಕೆಲಸವನ್ನು ಮಾಡ್ ಮಾಡ್ ಮಾಡಲಿಕ್ಕೆ ಹೊರಟಿದ್ದೀನಿ. ಬಹಳ ಕಷ್ಟದ ಕೆಲಸ. ಸ್ವಾಮಿಗಳು ನಮಗೆ ಕೊಟ್ಟಿರೋದು ಐದು ನಿಮಿಷ ಮಾತ್ರ. ನಾಲ್ಕು ತಿಂಗಳುಗಳಿಂದ ಬೇಡ್ತಿ ಅಘನಾಶಿನಿ ಕಣಿವೆಗಳನ್ನ ಆ ಪ್ರದೇಶದಲ್ಲಿ, ನಾಲ್ಕು ನದಿಗಳ ಪ್ರದೇಶದಲ್ಲಿ ನಿರಂತರವಾದಂತಹ ಜಾಗೃತಿ ಸಭೆಗಳನ್ನ, ಸಮಾವೇಶಗಳನ್ನ ನಡೆಸಿ ಇವತ್ತು ಇಷ್ಟು ದೊಡ್ಡದಾದಂತಹ ಜನ ಪ್ರಭಾವವೇ ಆ ರೀತಿ ಪ್ರವಾಹ ಹರಿಯ ರೀತಿಯಲ್ಲಿ ಬಂದು.
ವೇದಾವತಿ ನದಿ ಜೋಡಣೆ ಇವುಗಳು ಅತಾರ್ಕಿಕ ಮತ್ತು ಅವೈಜ್ಞಾನಿಕ. ನಮಗೆ ಹತ್ತು ನಿಮಿಷ ಕೊಟ್ಟಿದ್ದಾರೆ, ಅದರ ಮೊದಲು ಇದ್ದದ್ದು ಹದಿನೈದು ನಿಮಿಷ ಆಗಿತ್ತು. ನಮ್ಮ ಸಿದ್ಧತೆ ಹದಿನೈದು ನಿಮಿಷಕ್ಕೇ ಇದೆ. ಈ ಯೋಜನೆಗಳು ಅತಾರ್ಕಿಕ ಮತ್ತು ಅವೈಜ್ಞಾನಿಕ. ಅತಾರ್ಕಿಕ ಸಣ್ಣ ನದಿಗಳು ಇವುಗಳು ಬೇಗ ಬತ್ತುತ್ತವೆ. ಬೇರೆ ರಾಜ್ಯಗಳ ನದಿಗಳು ನೂರಾರು ಕಿಲೋಮೀಟರ್ ಹರಿತವೆ, ಸಾವಿರಾರು ಕಿಲೋಮೀಟರ್ ತನಕ ಹರಿಯುವ ನದಿಗಳು ಕೂಡ ಇದ್ದಾವೆ. ಅವುಗಳು ಅಷ್ಟು ಸುಲಭವಾಗಿ ಬತ್ತುವುದಿಲ್ಲ, ಅಂದರೆ ಆರಿ ಹೋಗೋದಿಲ್ಲ. ನಮ್ಮ ಜಿಲ್ಲೆಯ ನದಿಗಳು, ಅದರಲ್ಲೂ ಈ ಅಘನಾಶಿನಿ ಮತ್ತು ಬೇಡ್ತಿ ನದಿಗಳು ಇಲ್ಲಿಯೇ ಸಮೀಪದಲ್ಲಿ ಹುಟ್ಟಿ ಇಲ್ಲೇ ಸಮೀಪದಲ್ಲಿ ಸಾಗರವನ್ನು ಸೇರ್ತಕ್ಕಂಥ ಸಣ್ಣ ಸಣ್ಣ ನದಿಗಳು.
ಅದರಿಂದ ಇಂಥ ನದಿಗಳ ನೀರನ್ನ ಎತ್ತಿ ಆಚೆ ಒಯ್ಯೋಕೆ ಬರೋದಿಲ್ಲ ಅನ್ನೋದು ಅರ್ಥವೇ ಆಗ್ಲಿಲ್ವಲ್ಲ ಅಂತ. ಇದು ಅತಾರ್ಕಿಕ, ಅದಕ್ಕಾಗಿ ಅತಾರ್ಕಿಕ. ನೋಡಿದ್ರೆ ಗೊತ್ತಾಗ್ತದೆ, ಸ್ವಲ್ಪ ಊಹೆ ಮಾಡದೆ ಆಲೋಚನೆ ಮಾಡಿದ್ರೆ ಗೊತ್ತಾಗ್ತದೆ. ಮತ್ತೆ ಬಯಲು ಪ್ರದೇಶದಲ್ಲಿರ್ತಕ್ಕಂಥ ನದಿಗಳು ಅವುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಒಯ್ದು ಕೂಡಿಸುವುದು ಸುಲಭ. ಆದರೆ ಘಟ್ಟದ ಪ್ರದೇಶದಲ್ಲಿ ಹರಿತಾ ಇರತಕ್ಕಂಥ ನದಿಗಳನ್ನು ಜೋಡಿಸುವುದು ತುಂಬ ಕ್ಲಿಷ್ಟ, ಹೆಚ್ಚು ಖರ್ಚು ಬರ್ತದೆ, ಹೆಚ್ಚು ವಿದ್ಯುತ್ ಖರ್ಚಾಗ್ತದೆ. ಇದು ಅರ್ಥವಾಗಲಿಲ್ಲವಲ್ಲ ಅನ್ನೋದೇ ಇದು ಅತಾರ್ಕಿಕ ಎಂಬುದು ನಾವು ಹೇಳೋದಕ್ಕೆ ಕಾರಣ. ಇದು ಅವೈಜ್ಞಾನಿಕ. ಯಾಕಂತಂದ್ರೆ ಯಾವ ಪ್ರದೇಶಗಳಿಗೆ ಎಲ್ಲಿ ನೀರನ್ನು ಒಯ್ಯಲಾಗ್ತದೆಯೋ ಆ ಪ್ರದೇಶದಲ್ಲಿ ಈಗಾಗಲೇ ನೀರಾವರಿ ವ್ಯವಸ್ಥೆಗಳು ಇದ್ದಾವೆ, ಆದರೆ ಅವುಗಳ ಸಮರ್ಪಕವಾದ ನಿರ್ವಹಣೆ ಇಲ್ಲ. ಅದನ್ನು ಎಲ್ಲ ತಜ್ಞರು ಹೇಳ್ತಾ ಇದ್ದಾರೆ. ಸಮರ್ಪಕವಾದ ನಿರ್ವಹಣೆ ಆದರೆ ಬೇರೆ ಕಡೆ ನೀರು ಒಯ್ಯೋ ಪ್ರಸಂಗ ಈಗ ಹೇಳ್ತಾ ಇರೋ ಜಿಲ್ಲೆಗಳಿಗೆ ಬರೋದಿಲ್ಲ ಅಂತೇಳಿ ಅನೇಕ ತಜ್ಞರು ಹೇಳಿದ್ದಾರೆ. ಆಮೇಲೆ ಹೆಚ್ಚಿಗೆ ನೀರು ಸಮುದ್ರಕ್ಕೆ ಹೋಗಿದೆ ಅಂತ ಎಲ್ಲಿ ನೋಡಿದ್ದೀರಿ? ಘಟ್ಟದ ಕೆಳಗೆ ಪ್ರಾಯ ಬಹುತೇಕ ಘಟ್ಟದ ಕೆಳಗಿನ ನದಿಗಳು ತುಂಬ ನೀರಿದ್ದಂಗೆ ಕಾಣ್ತದೆ. ನೀವು ನೋಡ್ಬೋದು, ಕಾರವಾರ ಹತ್ರ ಗಂಗಾವಳಿ ನದಿ, ಕುಮಟಾ ಹತ್ರ ಅಘನಾಶಿನಿ ನದಿ, ಹಾಗೆ ಶರಾವತಿ ನದಿ ಸ್ವಲ್ಪ ಹೀಗೆ ಅಲ್ಲಿ ನೋಡಿದಾಗ ತುಂಬ ಅಗಲವಾಗಿ ನೀರಿರ್ತದೆ, ತುಂಬ ನೀರಿದೆ ಅಂತ ಅನಿಸ್ತದೆ. ಆದರೆ ಘಟ್ಟದ ಮೇಲಿಂದ ನೋಡ್ಬೇಕು ಇದನ್ನು, ಯಾಕಂದ್ರೆ ನೀರು ಒಯ್ತಾ ಇರೋದು ಘಟ್ಟದ ಮೇಲೆ ಪ್ರದೇಶದಿಂದ. ಅಲ್ಲಿ ಈ ನದಿಗಳಿಗೆಲ್ಲ ಅನೇಕ ಉಪನದಿಗಳಿದ್ದಾವೆ. ಈಗ ಒಯ್ತಾ ಇದ್ರೋದು ಆ ಉಪನದಿಗಳಿಂದ. ಹಾಗಾಗಿ ಅಲ್ಲಿ ನೀರು ಬಹಳ ಕಡಿಮೆ ಇದೆ. ಅಂಥ ಸ್ಥಳದಿಂದ ನೀರನ್ನು ಒಯ್ಯಿದರೆ ಏನಾಗಬಹುದು? ನೀರಿಲ್ಲದ ಕಡೆಗಳಿಂದ ನೀರು ಒಯ್ಯಿದ್ರೆ ಏನಾಗಬಹುದು? ನೀರು ತೀರಾ ಕಡಿಮೆ ಇದ್ದ ಸ್ಥಳಗಳಿಂದ ನೀರು ಒಯ್ದರೆ ಏನಾಗಬಹುದು? ರಕ್ತಹೀನತೆಯಿಂದ ಬಳಲ್ತಾ ಇರುವವನ ಕಡೆ ರಕ್ತಧಾರೆ ಕೇಳ್ದಂಗೆ ಆಗ್ತದೆ, ಅವನು ಬದುಕ್ತಾರೇನು ಮುಂದೆ? ಆದ್ದರಿಂದ ಈ ಯೋಜನೆಗಳನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಅನ್ನೋದು ನಮ್ಮ ಆಗ್ರಹ. ಆದರೆ ಕೆಲವರು ಕೇಳ್ತಾರೆ, ಡಿ ಪಿ ಆರ್ ಮಾಡ್ಲಿಕ್ಕಾದ್ರೂ ಅವಕಾಶ ಕೊಡಿ ಅಂತ. ಡಿ ಪಿ ಆರ್ ವಿಸ್ತೃತ ಯೋಜನಾ ವರದಿ ಈಗ ಮಾಡೋ ಬಗ್ಗೆ ಸರ್ಕಾರ ನಿರ್ಧಾರ ತಗೊಂಡಿದೆ.
ಅದಕ್ಕಾದ್ರೂ ಅವಕಾಶ ಕೊಡಿ, ನೀವು ವಿಸ್ತೃತ ಅಧ್ಯಯನ ಮಾಡ್ತೀವಿ ನಾವು, ಸಾಧ್ಯವೋ ಅಲ್ವೋ ಸಹ ಅಧ್ಯಯನ ಮಾಡ್ತೀವಿ, ಅದಕ್ಕೆ ಅವಕಾಶ ಕೊಡೋ ಕೊಡ್ಬೋದಲ್ಲ ನೀವು ಅಂತ ಅವ್ರು ಕೇಳ್ತಾರೆ ನಮ್ಮನ್ನು. ಅದಕ್ಕೂ ನಾವು ವಿರೋಧಿಸ್ತೀವಿ. ಯಾಕೆ? ಹಿಂದೆ ನಮಗೆ ಅನುಭವ ಆಗಿದೆ. ಡಿ ಪಿ ಆರ್ ಮಾಡೋದಕ್ಕೆ ಸರ್ಕಾರದ ವಿಜ್ಞಾನಿಗಳು ಬರ್ಲಿಕ್ಕೆ ಅವಕಾಶ ಕೊಡ್ತಿದ್ರಿಂದ ಅವರು ಇಲ್ಲಿಂದ ವರದಿ ಕೊಡೋದೇನನ್ನ ಯೋಜನೆ ಪರವಾಗಿಯೇ ವರದಿ ಕೊಡ್ತಾರೆ, ಅವರು ತಪ್ಪು ವರದಿಯನ್ನೇ ಕೊಡ್ತಾರೆ. ಹಿಂದೆ ಈ ಅನುಭವ ನಮಗಾಗಿದೆ. ಹೀಗಾಗಿ ಡಿ ಪಿ ಆರ್ ಕೂಡ ನಾವು ವಿರೋಧಿಸಬೇಕಾಗಿದೆ. ಈ ಒಂದು ಹೋರಾಟ ಅಹಿಂಸಾತ್ಮಕವಾದ ಹೋರಾಟ. ಬಂಧುಗಳ ನೆನಪಿಡಿ, ಇದೆಲ್ಲ ಹಿಂಸಾತ್ಮಕ ರೂಪಕ್ಕೆ ತಿರುಗಬಾರ್ದು, ಆದರೆ ಅಷ್ಟೇ ಪ್ರಬಲವಾಗಿರಬೇಕು. ಅಹಿಂಸಾತ್ಮಕವಾಗಿ ಪ್ರಬಲ ಹೋರಾಟ ಮಾಡಬಹುದು ಅನ್ನೋದನ್ನು ನಮಗೆ ಗಾಂಧಿಯವರು ತಿಳಿಸಿಕೊಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈ ಯೋಜನೆ ಜಾರಿಯಾಗೋದಕ್ಕೆ ಪ್ರಯತ್ನ ಮುಂದುವರೆದರೆ ನಾವು ಸತತ ಹೋರಾಟಕ್ಕೆ ನಿಲ್ಲಬೇಕಾಗ್ತದೆ. ಜಿಲ್ಲೆಯ ಜನರು ಒಗ್ಗಟ್ಟಿನಿಂದ ಈ ಹೋರಾಟದಲ್ಲಿ ತೊಡಗಬೇಕು. ಒಗ್ಗಟ್ಟು ಬಹಳ ಮುಖ್ಯ. ಇಲ್ಲಿ ಏನೇ ಭೇದಗಳಿದ್ದರೂ ಇವತ್ತೆಲ್ಲರೂ ಒಟ್ಟಿ ಬಂದಿದ್ದಾರೆ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಸಂಘಟನೆಗಳು, ಎಲ್ಲ ತಾಲೂಕಿನವರು, ಎಲ್ಲ ಪ್ರದೇಶದವರು ಇವತ್ತಿಲ್ಲಿ ಒಟ್ಟಿ ಬಂದಿದ್ದಾರೆ. ಇದೇ ರೀತಿಯ ಒಗ್ಗಟ್ಟನ್ನು ಇಟ್ಟುಕೊಂಡು ಅಹಿಂಸಾತ್ಮಕವಾದ ಪ್ರಬಲವಾದ ಹೋರಾಟ ಮುಂದೆ ಮುಂದುವರಿದ ಪ್ರಸಂಗ ಬಂದರೆ ನಾವೆಲ್ಲ ಮುಂದುವರಿಸಬೇಕಾಗತ್ತೆ ಅನ್ನೋದು ನಮ್ಮ ಕಳಕಳಿ. ನಮ್ಮ ಜನಪ್ರತಿನಿಧಿಗಳು ನಮ್ಮ ಭಾವನೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು. ಪಶ್ಚಿಮ ಘಟ್ಟದ ಎಲ್ಲ ಜಿಲ್ಲೆಗಳ ಎಲ್ಲ ಸಂಸದರು, ಎಲ್ಲ ಶಾಸಕರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಸೇರಿ ನಮ್ಮ ಭಾವನೆಗಳನ್ನ ಒಟ್ಟಿಗೆ ಹೋಗಿ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಎರಡು ಸರ್ಕಾರಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಮುಂದಿನ ಎಲ್ಲ ಹಂತದಲ್ಲಿ ಆ ಎಲ್ಲರ ಸಹಕಾರ ನಮಗೆ ಬೇಕು. ಅಲ್ಲ, ಅವರೇ ಮುಂದೆ ನಿಲ್ಲಬೇಕು, ಜನಪ್ರತಿನಿಧಿಗಳೇ ಮುಂದೆ ನಿಲ್ಲಬೇಕು. ನಮ್ಮ ಅಭಿಪ್ರಾಯವನ್ನ ಅಲ್ಲಿ ಮುಟ್ತಕ್ಕಂಥವ್ರು ಆದ್ರಿಂದನೇ ಅವರು ಜನಪ್ರತಿನಿಧಿಗಳು, ನಮ್ಮ ಪ್ರತಿನಿಧಿಗಳು.
ಹೌದು.
ಅದರಿಂದ ಅವರೆಲ್ಲ ಈ ಕೆಲಸ ಮಾಡ್ತಾರೆ ಅಂತೇಳಿ ನಾವು ವಿಶ್ವಾಸ ಇಟ್ಕೊಂಡಿದ್ದೇವೆ. ಹಿಂದೆ ಕೂಡ ಮಾಡಿಕೊಟ್ಟಿದ್ದಾರೆ, ಈಗಾಗಲೇ ಮಾಡಿಕೊಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡಿಕೊಡ್ತಾರೆ ಅಂತೇಳಿ ವಿಶ್ವಾಸದಲ್ಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ದೂರ ದೂರ ದೂರಗಳಿಂದ ಪರಿಶ್ರಮ ಪಟ್ಟು ಬಂದಿದ್ದೀರಿ. ಹಾಗೆ ವೇದಿಕೆ ಮೇಲೆ ಶ್ರೀಮದ್ ಮಾಧವಾನಂದ ಭಾರತೀಯ ಮಹಾಸ್ವಾಮಿಗಳು, ಶ್ರೀಮದ್ ನೆರವ ಮಠ ಅವರು ಈ ಯೋಜನೆಯ ವಿರುದ್ಧವಾಗಿ ಅನೇಕ ದಿನಗಳಿಂದ ಬೇರೆ ಬೇರೆ ರೀತಿಯ ಪ್ರಯಾಸ ತೊಡ್ಕೊಂಡೇ ಇದ್ದಾರೆ. ಅವರನ್ನು ನಾವು ಸಮಿತಿಯಲ್ಲಿ ಕೂಡ ಹಾಕೊಂಡಿದ್ದೇವೆ. ಅವರು ಇವತ್ತು ಉಪಸ್ಥಿತರಿದ್ದಾರೆ. ಹಾಗೆ ಸ್ವಾದಿ ಜ ದಿಗಂಬರ ಜೈನ ಮಠದ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಯುವ ಯತಿಗಳು, ಹಿಂದೆ ಅವರ ಹಿಂದಿನ ಯತಿಗಳು ಈ ಹೋರಾಟದಲ್ಲಿ ನಮ್ಮ ಜೊತೆ ಪಾದಯಾತ್ರೆ.
ಘಟ್ಟದ ಮೇಲೆ ಕೃಷಿ ಮೇಲೆ ಕೂಡ ದುಷ್ಪರಿಣಾಮ ಇದೆ. ವಿಶೇಷವಾಗಿ ಘಟ್ಟದ ಕೆಳಗೆ ನದಿಯ ನೀರು ಹೋಗೋದು ಕಡಿಮೆ ಆದಾಗ ಸಮುದ್ರದ ಉಪ್ಪು ನೀರು ಒಳಗೆ ಬರ್ತದೆ ಸಹಜವಾಗಿ. ಆ ಘಟ್ಟದ ಕೆಳಗಿನ ಭೂಮಿಗಳು ಕೃಷಿ ಯೋಗ್ಯತೆ ಕಳ್ಕೊಳ್ತವೆ. ಹಾಗೆ ಘಟ್ಟದ ಮೇಲಿಂದ ಗೊಣಕ ನೀರು, ಸಿಲ್ಟ್ ವಾಟರ್ ಕೆಳಗೆ ಹೋಗೋದು ಕಡಿಮೆ ಆದಾಗ ಮೀನುಗಾರಿಕೆಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೀಳ್ತದೆ. ಇದನ್ನು ಮೀನುಗಾರಿಕೆ ತಜ್ಞರು ಇನ್ನಷ್ಟು ವಿವರವಾಗಿ ಹೇಳಿದ್ದಾರೆ. ಹೀಗೆ ಇವೆಲ್ಲ ಇಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳು ಇದ್ದಾವೆ, ಇನ್ನು ಅನೇಕ ಇದ್ದಾವೆ, ಕೆಲವೊಂದು ಮಾತ್ರ ನಾವು ಲೆಕ್ಕ ಮಾಡಿದ್ದೇವೆ. ಹಾಗಾಗಿ ಈ ಯೋಜನೆ ಇಲ್ಲಿಯವರೆಗೂ ಹಾನಿ, ಪ್ರಯೋಜನವಿಲ್ಲ, ಅಲ್ಲಿಯವರೆಗೂ ಹಾನಿ, ಪ್ರಯೋಜನವಿಲ್ಲ. ಯಾರಿಗೆ ಪ್ರಯೋಜನ ಆಗಿದ್ದರೆ? ಬಹುಶಃ ಮೂರನೇ ಯಾರಿಗೂ ಪ್ರಯೋಜನ ಇದೆ ಅಂತ ಕಾಣ್ತದೆ. ಅದಕ್ಕೆ ನಮ್ಮ ಕಳಕಳಿ ಏನು ಅಂತಂದ್ರೆ, ಎಲ್ಲಿ ಬಯಲ್ನಾಡಿನಲ್ಲಿ ನೀರು ಕಡಿಮೆ ಇದೆ ಅಂತ ಹೇಳ್ತೀರೋ ಅಲ್ಲಿ ಮಳೆ ನೀರಿನ ಕೊಯ್ಲನ್ನು ಮಾಡಿಸ್ತಾರೆ. ಎಲ್ಲಿ ನಗರಗಳಲ್ಲಿ ನೀರಿನ ಕೊರತೆ ಇದೆ ಅಲ್ಲೆಲ್ಲ ಮಳೆ ನೀರಿನ ಕೊಯ್ಲು ಮಾಡೋದು ಕಡ್ಡಾಯ ಅಂತ ಈಗಾಗಲೇ ನಿಯಮ ಮಾಡಿದ್ದಾರೆ ಕೆಲವು ನಗರಗಳಲ್ಲಿ. ಹಾಗೇನೆ ಯಾವ ಜಿಲ್ಲೆಗಳಲ್ಲಿ ನೀರಿನ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೋ ಆ ಜಿಲ್ಲೆಗಳ ರೈತರಿಗೆ ಒಂದು ಕಡ್ಡಾಯ ನಿಯಮ ಮಾಡ್ರಿ. ಆ ಕಡೆ ಒಯ್ದರೂ ಕೂಡ ಇಲ್ಲಿಯ ಕೆರೆ, ಬಾವಿ ಮೊದಲಾದವುಗಳಿಗೆ ಅಂತರ್ಜಲ ಮರುಪೂರಣ ಕಡಿಮೆ ಆಗ್ತದೆ. ಹೀಗಾಗಿ ಈ ಜಿಲ್ಲೆಯ ಬಹುತೇಕ ಭಾಗದ ಅಂತರ್ಜಲ ಇನ್ನಷ್ಟು ಕುಸಿತವಾಗ್ತಕ್ಕಂಥ ಅಪಾಯ ಈ ಯೋಜನೆಗಳು ಜಾರಿಯಾದರೆ ಖಂಡಿತಕ್ಕೂ ಇವೆ. ನಮಗೇನೆ ಸ್ವರ್ಣವಲ್ಲಿ ಮಠಕ್ಕೇನೆ ನೇರವಾಗಿ ಇದರ ಪರಿಣಾಮ ತಾಗಲಿಕ್ಕಿದೆ. ಸ್ವರ್ಣವಲ್ಲಿ ಮಠ ಇರುವ ಸ್ಥಳಕ್ಕೆ ಸ್ವಲ್ಪ ಮೇಲೆ ಶಾಲ್ಮಲಾ ನದಿಗೆ ಅಣೆಕಟ್ಟು ಈ ಯೋಜನೆಯಲ್ಲಿ ಪ್ರಸ್ತಾವನೆಯಲ್ಲಿದೆ. ಹಾಗಾಗಿ ನಮಗೇನೆ ಇನ್ನು ಕೆಲವೇ ದಿನಗಳಲ್ಲಿ ನದಿಯ ನೀರನ್ನು ಅವ-, ಅವಲಂಬಿಸ್ತೇವೆ ನಾವು. ಅದೇ ಥರ ಇನ್ನೂ ಉಳಿದ ಮಠಗಳಿಗೂ ಅದೇ ಸಮಸ್ಯೆ ಇರ್ತದೆ. ಈ ರೀತಿ ನಿಮಗೂ ಅನೇಕರಿಗೆ ಆ ಸಮಸ್ಯೆ ಖಂಡಿತ ಬರ್ತದೆ. ಒಟ್ಟಾರೆ ಆ ನದಿಯ ನೀರು ಹರಿತಾ ಇದ್ದರೆ ಒಂದು ಅದನ್ನು ಅವಲಂಬಿಸ ಅವಲಂಬಿಸಿಕೊಂಡಿರ್ತಕ್ಕಂಥ ಜನಗಳು, ಕೃಷಿ ಮೊದಲಾದವುಗಳು ಇನ್ನಷ್ಟು ಕಷ್ಟಕ್ಕೊಳಗಾಗ್ತವೆ. ಇದಕ್ಕಿಂತ ಹೆಚ್ಚಾಗಿ ಮರುಪೂರ್ಣ ಬಹಳ ಮುಖ್ಯ. ಅಂತರ್ಜಲ ಉಳಿಯುವುದಕ್ಕೆ, ಅಂದ್ರೆ ಭೂಮಿಯ ಒಳಗೆ ನೀರಿನ ಪ್ರಮಾಣ ಉಳಿಯುವುದಕ್ಕೆ ಅಂತರ್ಜಲ ಮರುಪೂರ್ಣ ಮಾಡ್ತಕ್ಕಂಥ ಕೆಲಸ ನದಿಗಳು ಮಾಡ್ತಾ ಇರ್ತವೆ. ಅವುಗಳ ನೀರಿನ ಹರಿವನ್ನು ಕಡಿಮೆ ಮಾಡ್ತು ಅಂತಂದ್ರೆ ಅಂತರ್ಜಲ ಇನ್ನಷ್ಟು ಕೆಳಗೆ ಹೋಗಿ ನಮ್ಮ ಜಿಲ್ಲೆ ಇನ್ನಷ್ಟು ಬರಪೀಡಿತ ಜಿಲ್ಲೆ ಆಗ್ತಕ್ಕಂಥ ಒಂದು ಅಪಾಯ ಇದರಿಂದ ಇದೆ. ಬಹುಶಃ ಇದೆಲ್ಲ ಸಂಗತಿಗಳ ಬಗ್ಗೆ ಇನ್ನಷ್ಟು ಆಳವಾಗಿ ಮುಂದೆ ಕುಮಾರಸ್ವಾಮಿ ಅವರು ನಮ್ಗೆ ತಿಳಿಸ್ಲಿಕ್ಕಿದ್ದಾರೆ. ಹಾಗೆ.
ಹಾಗೆ ಇವತ್ತಿನ ಈ ವಿಡಿಯೋವನ್ನು ನನಗೆ ಮಾಡಿ ಕಳಿಸಿದಂಥ ಉಮಾ ಅಕ್ಕ ಅವರಿಗೂ ಕೂಡ ನಾನು ಈ ವಿಡಿಯೋದ ಮೂಲಕ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಅವರು ಕೂಡ ನನಗೆ ಈ ವಿಡಿಯೋವನ್ನು ಮಾಡಿ ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದಾರೆ, ಅದಕ್ಕೋಸ್ಕರ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.